ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada astro Media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮಗೆಲ್ಲ ನಾವು ಮಾಡ್ತಾ ಇರ್ತಕ್ಕಂಥ ಈ ಒಂದು ವಿಡಿಯೋ ಇಷ್ಟ ಆಗ್ತಾ ಇದೆ ಅಂಥೇಳಿ ನಾವು ಭಾವಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಇನ್ನೂ ಒಂದಷ್ಟು ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳು ನಿಮಗೋಸ್ಕರ ಪ್ರಸ್ತುತಿಪಡಿಸ್ತಾ ಇದ್ದೀವಿ. ಇದು ಸಾಮಾನ್ಯವಾಗಿರ್ತಕ್ಕಂಥ ವಿಡಿಯೋಗಳಲ್ಲ. ನಿಮ್ಮ ಜೀವನದಲ್ಲಿ ನೀವಾಗ ನೀವೇ ಅಭಿವೃದ್ಧಿ ಮಾಡಿಕೊಂಡು ನಿಮ್ಮ ಜೀವನವನ್ನು ಒಳ್ಳೆಯ ಒಂದು ಮಟ್ಟಕ್ಕೆ ಕರ್ಕೊಂಡೋಗುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರಗಳಿರ್ಬೋದು, ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರ ಇರ್ಬೋದು, ಅಥವಾ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳಿರ್ಬೋದು. ಇಂಥದ್ದನ್ನೇ ನಮ್ಮ ಕನ್ನಡ ಆಸ್ಟ್ರೋ ಮೀಡಿಯಾದಲ್ಲಿ ಹಾಕ್ಕೊಂಡು ಬರ್ತಾ ಇದ್ದೀವಿ. ಅಂಥದ್ದೇ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರದನ್ನು ನೋಡಬೇಕಾದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಟಿಪ್ಸ್ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಏನಿದು ಟಿಪ್ಸ್ ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ನಿಮ್ಮ ಮಕ್ಕಳು ಬಹಳ ಒಂದು ಕಷ್ಟವನ್ನು ಪಡ್ತಾ ಇರ್ತಾರೆ. ಅಂದರೆ ಓದೋದ್ರಲ್ಲಿ ಕಷ್ಟ, ತಿನ್ನೋದ್ರಲ್ಲಿ ಕಷ್ಟ, ಆಟ ಆಡೋದ್ರಲ್ಲಿ ಕಷ್ಟ, ಮಾತಾಡೋದ್ರಲ್ಲಿ ಕಷ್ಟ, ಆ್ಯಕ್ಟಿವೇ ಇರೋದಿಲ್ಲ. ಅಂತಹ ಒಂದು ವಿಚಾರದಲ್ಲಿ ಆ ಒಂದು ಮಕ್ಕಳನ್ನು ಚೆನ್ನಾಗಿ ಒಂದು ಅನುಕೂಲ ಮಾಡಿಕೊಡ್ಬೇಕು, ಅಭಿವೃದ್ಧಿ ಮಾಡಬೇಕಂತ ಹೇಳಿದರೆ, ಅವರು ತುಂಬ ಆ್ಯಕ್ಟಿವ್ ಆಗಿ ಒಂದು ಜೀವನದಲ್ಲಿ ಇರಬೇಕಂತ ಹೇಳಿದರೆ ಏನು ಮಾಡಬೇಕಪ್ಪ ಅಂತಕ್ಕಂಥ ಅತೀ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ. ಏನು ಒಂದು ವಿಶೇಷ ಅಂತ ಹೇಳಿದ್ರೆ, ಈ ಮಕ್ಕಳನ್ನು ನೀವು ಏನು ಮಾಡಬೇಕು, ಉತ್ತರ ದಿಕ್ಕಿನಲ್ಲಿ ಕೂರಿಸ್ಬೇಕು. ಉತ್ತರ ದಿಕ್ಕಿನಲ್ಲಿ ಕೂರಿಸ್ಬಿಟ್ಟು ಅವರ ಎರಡೂ ಕೈಗೂ ಕೂಡ ಒಂದೊಂದು ಲಿಂಬೆಹಣ್ಣನ್ನು ಕೊಡಬೇಕು. ಲಿಂಬೆಹಣ್ಣನ್ನು ಕೊಟ್ಟು ಅವರ ಹಿಂಭಾಗದಲ್ಲಿ, ನೀವು ತಾಯಂದಿರಾಗಿರ್ಬೋದು ತಂದೆಯರಾಗಿರ್ಬೋದು, ಅವರ ಹಿಂಭಾಗದಲ್ಲಿ ನಿಂತ್ಕೊಂಡು ಇನ್ನೊಂದು ಲಿಂಬೆಹಣ್ಣನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ಆ ಲಿಂಬೆಹಣ್ಣನ್ನು ಆ ಒಂದು ಮಗುವಿನ ತಲೆಯ ಮೇಲೆ ಇಟ್ಟು 108 ಬಾರಿ ಅಭಿಮಂತ್ರಿಸ್ಬೇಕು. ಅಭಿಮಂತ್ರಿಸೋದು ಅಂತ ಹೇಳಿದ್ರೆ ಅವರ ತಲೆ ಮೇಲೆ ಈ ಥರ ಇಳೆ ತೆಗೆಯೋದು 108 ಸಲ. ಆ ಥರ 108 ಸಲ ನೀವು ಇಳೆ ತೆಗಿಬೇಕಾದ್ರೂ ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಹೇಳಬೇಕು. ಏನು ಮಂತ್ರ ಅಂತ ಹೇಳಿದ್ರೆ, ಶ್ರೀಂ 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 ಐಂ ಐಂ ಶ್ರೀಂ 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 ಓಂ ಓಂ. ಈ ಮಂತ್ರವನ್ನು ನೀವು ಬರೆದಿಟ್ಕೊಳ್ಳಿ. ಈ ಮಂತ್ರವನ್ನು ಪ್ರತಿ ಸಲ ನೀವು ತಲೆ ಮೇಲೆ ತಿರುಗಿಸ್ಬೇಕಾದ್ರೆ ಒಂದು ಸಲ ತಿರುಗಿಸ್ಬೇಕಾದ್ರೆ ಒಂದು ಸಲ, ಎರಡು ಸಲ ತಿರುಗಿಸ್ಬೇಕಾದ್ರೆ ಎರಡು ಸಲ, ಆ ಥರ 108 ಸಲ ನೀವು ಮಾಡಿ ಅಭಿಮಂತ್ರಿಸ್ಬೇಕು. ಆ 108 ಸಲ ನೀವು ಅಭಿಮಂತ್ರಿಸ್ಬೇಕಾದ್ರೂ ಕೂಡ ಆ ಮಗುವಿನ ಕೈಯಲ್ಲಿ ಆ ಎರಡು ಲಿಂಬೆಹಣ್ಣನ್ನು ಕೊಟ್ಟಿರಬೇಕು, ಇಟ್ಕೊಂಡಿರ್ಬೇಕು. ಮುಷ್ಟಿ ಕಟ್ಟಿ ಇಟ್ಕೊಳ್ಳಪ್ಪ ಅಂಥೇಳಿ ಕೊಟ್ಟಿರಬೇಕು. ಈ 108 ಸಲ ಆದಮೇಲೆ ಆ ಮಗುವಿನ ಹತ್ರ ಇರ್ತಕ್ಕಂಥ ಆ 2 ಲಿಂಬೆಹಣ್ಣನ್ನು ತಗೊಂಡು ನಿಮ್ಮಲ್ಲಿರ್ತಕ್ಕಂಥ ಆ ಒಂದು ಲಿಂಬೆಹಣ್ಣಿನ ಜೊತೆಗೆ 3 ಲಿಂಬೆಹಣ್ಣನ್ನು ನಿಮ್ಮ ಎಡಗೈಲಿ ಇಟ್ಕೊಳ್ಳಿ. ಎಡಗೈಲಿ ಇಟ್ಕೊಂಡ್ಬಿಟ್ಟು ಆ ಮಗುವಿಗೆ ಚೆನ್ನಾಗಿ ತಲೆಗೆ ಮೇಲೆ 3 ಸಲ ರೈಟು, 3 ಸಲ ಲೆಫ್ಟು, ಮೇಲೆ ಕೆಳಗೆ 3 ಸಲ ಮಾಡಿ ಆ ಒಂದು ಮಾಡಿರ್ತಕ್ಕಂಥ ಲಿಂಬೆಹಣ್ಣನ್ನು ಸೀದಾ ತಗೊಂಡೋಗಿ ಒಂದು ಸ್ಮಶಾನ ಇರುವಂತಹ ಒಂದು ಜಾಗದಲ್ಲೋ ಅಥವಾ 3 ದಾರಿ ಕೊಡುವಂಥ ಜಾಗದಲ್ಲೋ ಹಾಕಿ ಎಡಗಾಲಲ್ಲಿ ತುಳಿರಿ. ಎಡಗಾಲಲ್ಲಿ ತುಳಿದು ಮನೆ ಒಳಗಡೆ ಸ್ಟ್ರೈಟಾಗಿ ಬರಬೇಡಿ. ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ತಲೆ ಮೇಲೆ ಸ್ವಲ್ಪ ನೀರು ಚಿಮ್ಸ್ಕೊಂಡು ಬಂದು ದೇವಿ ಶಾರದೆಯನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಆ ಮಗುವಿನ ತಲೆಯ ಮೇಲೆ ಅಕ್ಷತೆಯನ್ನು ಹಾಕಿ ಅಥವಾ ಹೂವಿನ ಎಸಲಾದರೂ ಪರವಾಗಿಲ್ಲ, ಅದನ್ನು ಹಾಕಿ. ಸೊ ಇದೇ ಥರ ನೀವು 5 ಬಾರಿ ಈ ಮಗುವಿಗೆ ಈ ಥರ ನೀವು ಮಾಡಿದ್ರೆ, ಅಂದರೆ ಪ್ರತಿ ಸಲನೂ 108 108 ಅಂತೆ 5 ಸಲ ಈ ಒಂದು ಪರಿಹಾರವನ್ನು ಮಾಡಿದ್ರೆ ನಿಮ್ಮ ಮಗುವಿಗೆ ಇರುವಂತಹ ಒಂದು ಆ ಒಂದು ತೊಂದರೆಗಳು, ಅಂದರೆ ಈ ನೆಗೆಟಿವ್ ಎನರ್ಜಿ ಇರ್ಬೋದು, ದೋಷಗಳಿರ್ಬೋದು, ಶಾಪಗಳಿರ್ಬೋದು, ಇವೆಲ್ಲವೂ ನೀವು ಪರೀಕ್ಷೆ ಮಾಡ್ಕೊಳ್ಳೋದು ಆಮೇಲೆ. ಆದರೆ ಅದಕ್ಕಿಂತ ಮುಂಚೆ ನಿಮ್ಮ ಮಗುವಿಗೆ ಒಳ್ಳೆಯ ಒಂದು ಅನುಕೂಲ ಆಗುವಂತೆ ಮಾಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಟಿಪ್ಸ್ ಇದು. ಇದನ್ನು ನೀವು ಮಾಡ್ಕೊಂಡು ನೋಡಿ. ಸಾಕಷ್ಟು ಜನ ಇದನ್ನು ಮಾಡಿದ್ದಾರೆ, ಅನುಕೂಲ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋ ಮೂಲಕ ಹೇಳ್ತಾ ಇದ್ದೀವಿ. ಈ ಒಂದು ಟಿಪ್ಸನ್ನು ನೀವು ಬಳಸಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಅನುಕೂಲ ಮತ್ತು ಅಭಿವೃದ್ಧಿಯನ್ನು ಮಾಡಬೇಕು ಅಂಥೇಳಿ ಈ ವಿಡಿಯೋ ಮೂಲಕ ನಾನು ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ಒಂದು ಅದ್ಭುತವಾಗಿರ್ತಕ್ಕಂಥ ಟಿಪ್ಸ್ ಬಗ್ಗೆ, ತಂತ್ರದ ಬಗ್ಗೆ, ಮಂತ್ರದ ಬಗ್ಗೆ ಕಾಯ್ತಾ ಇರಿ. ಈ ಒಂದು Kannada astro Media ದಲ್ಲಿ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತೀನಿ. ನಮಸ್ಕಾರ.